ನನ್ನ ನೆಚ್ಚಿನ ಎಲ್ಲ ವಿದ್ಯಾರ್ಥಿಗಳೇ, ಈ ಒಂದು ಅವಧಿಯಲ್ಲಿ ನಾವು ಅರ್ಕಾವತ್ತು ಸೇರಿರುವಂತಹ ಇರುವಂತಹ ಕನ್ನಡ ಪದಗಳನ್ನು ಓದುವಂತಹ ಅಭ್ಯಾಸವನ್ನು ಮಾಡೋಣಂತೆ. ಓಕೆ, ಸೊ ಮೊದಲನೇ ಪದ ಒಂದೊಂದೇ ಅಕ್ಷರ ಸ್ಪಷ್ಟವಾಗಿ ಗುರುತಿಸಿ ಗುರುತಿಸಿ ಓದುವಂತಹ ಪ್ರಯತ್ನವನ್ನು ಮಾಡಿ. ಮೊದಲನೇ ಅಕ್ಷರ ಕ.
ಕ.
ಎರಡನೇದು ನೋಡಿ, ಪೂ ಇದೆ, ಪಾಪ ಕುಂಬಳಿ ಪೂ ಇದೆ.
ಪ್ರು. ಪೂ.
ಪೂಗೆ ಏನ್ ಮಾಡಿದ್ದಾರೆ?
ರಾವತ್ತು.
ಹೀಗೆ ಹಾಕಿದ್ದಾರೆ. ಇದು ಏನಿದು?
ರಾವತ್ತು.
ರಾವತ್ತು. ಇದನ್ನ ರಾವತ್ತು ಅನ್ನೋದಿಲ್ಲ, ಇದನ್ನ ಅರ್ಕಾವತ್ತು ಅಂತ ಹೇಳ್ತಾರೆ.
ಅರ್ಕಾವತ್ತು.
ಈ ಅರ್ಕಾವತ್ತನ್ನ ಹಾಕಿದಂತ ಸಂದರ್ಭದಲ್ಲಿ ಹೇಗೆ ಓದ್ಬೇಕಪ್ಪ ಅಂದ್ರೆ, ಫಸ್ಟ್ ಅರ್ಕಾವತ್ತನ್ನ ಹೇಳಬೇಕು, ಆಮೇಲೆ ಈ ವ್ಯಂಜನಾಕ್ಷರನ ಹೇಳಬೇಕು, ಈ ಗುಣಿತಾಕ್ಷರನ ಹೇಳಬೇಕು.
ರ್.
ಆಯ್ತಾ? ಇದು ಅರ್, ಇದು ಪೂ.
ಪೂ.
ಏನಂತ ಹೇಳ್ಬೇಕು?
ಕರ್ಪೂ.
ಅರ್ ಪೂ ರ.
ಪೂ. ಕ ರ.
ನೋಡಿ, ಅಕ್ಷರ ಒಂದೊಂದೇ ಕೇಳಿಸ್ಕೊಳ್ಳಿ. ಕ ಅರ್ ಪೂ ರ.
ಉ. ಯ.
ಕೂಡ್ಸಿ ಹೇಳಿ.
ಕರ್ಪೂರ.
ಕರ್ಪೂರ. ಹೆಸ್, ಸರಿಯಾಗಿ ಓದಿದ್ದೀರಿ. ಈಗ ಮುಂದಿನ ಶಬ್ದ ಓದೋಣಂತೆ. ಮೊದಲನೇ ಅಕ್ಷರ ಕಕಿಳಿ ಕಾ.
ಕಾ.
ಎರಡನೇ ಅಕ್ಷರಕ್ಕೆ ಏನ್ ಮಾಡಿದ್ದಾರೆ ನೋಡಿ, ಇಲ್ಲಿ ಅರ್ಕಾವತ್ ಹಾಕಿದ್ದಾರೆ, ಅರ್ಕಾವತ್ ಹಾಕಿದ್ದಾರೆ.
ರ ರಾವತ್. ಅರ್ಕಾವತ್.
ಸೊ ಹಾಗಾಗಿ ಫಸ್ಟ್ ಏನ್ ಮಾಡ್ಬೇಕು?
ಅರ್ಕಾವತ್ತು.
ಅರ್ಕಾವತ್ ಹೇಳ್ಬೇಕು, ಆಮೇಲೆ ವ್ಯಂಜನಾಕ್ಷರ ಹೇಳ್ಬೇಕು. ಓಕೆ, ಕಕಿಳಿ ಕಾ ಅರ್ ಅರ್ ಮಿ ಅರ್ ಮಿ ಕ ಕಾ ಅರ್ ಮಿ ಕ.
ರ್. ಮಿ. ಕಾ. ರ್ಮಿಕ.
ಕೂಡ್ಸಿ ಹೇಳ್ತೀರಾ?
ಕಾರ್ಮಿಕ.
ಎಸ್, ಕಾರ್ಮಿಕ, ಕಾರ್ಮಿಕ. ಏನಂತ ಓದ್ಬೇಕು?
ಕಾರ್ಮಿಕ.
ಕಾರ್ಮಿಕ ಅಂತ ಓದ್ತಾರೆ. Very good. ಮೂರನೇ ಪದ ಓದೋಣ. ಮೊದಲನೇ ಅಕ್ಷರ ಪ ಇದೆ.
ಪ.
ಸೊ ಎರಡನೇ ಅಕ್ಷರಕ್ಕೆ ಏನ್ ಮಾಡಿದ್ದಾರೆ?
ರಾವತ್ತು ಅರ್ಕಾವತ್ತು.
ಅರ್ಕಾವತ್ತು. ಇದು ರಾವತ್ತಲ್ಲ, ಅದು ರಾವತ್ತು ಅಂತಂದ್ರೆ ನಾವು ಈ ತರ ಹಾಕ್ತೀವಿ, ಅರ್ಧ ಚಂದ್ರಾಕಾರದಲ್ಲಿ ಹಾಕ್ತೀವಿ. ಇದು ರಾವತ್ತು, ಇದು ಕೂಡ ರಾವತ್ತೆ. ಇದನ್ನ ಅರ್ಕಾವತ್ತು ಅಂತ ಹೇಳ್ತೀವಿ. ಆಯ್ತಾ? ಪ ಅರ್ ವ ತ.
ರ ವ ತ.
ಕೂಡ್ಸೋದಿ.
ಪರ್ವತ.
ಎಸ್, ಪ ಅರ್ ವ ಅರ್ವ ಪರ್ವತ. ಕೂಡ್ಸಿ ಹೇಳಿದ್ರೆ ಪರ್ವತ.
ಪರ್ವತ.
ವೆರಿ ಗುಡ್, ಸ್ಪಷ್ಟವಾಗಿ ಉಚ್ಚಾರಣೆ ಮಾಡಿದಿರಿ. ಮುಂದಿನ ಪದವನ್ನು ಓದೋಣಂತೆ. ಮೊದಲನೇ ಅಕ್ಷರ
ಮೊದಲನೇ ಅಕ್ಷರ ಗು.
ಗಾಕುಂಬುಗು. ಎರಡನೇ ಅಕ್ಷರಕ್ಕೆ ಏನ್ ಮಾಡಿದ್ದಾರೆ?
ಅರ್ಕಾವತ್ತು.
ಅರ್ಕಾವತ್ ಹಾಕಿದ್ದಾರೆ. ಅರ್ಕಾವತ್ ಹಾಕಿದಾಗ ಫಸ್ಟ್ ಅರ್ಕಾವತ್ತನ್ನ ಉಚ್ಚಾರಣೆ ಮಾಡಬೇಕು. ಅರ್ ಜ ಅರ್ಜ.
ಜ. ರ ಅರ್ಜ ರ.
ಮೂರನೇ ಅಕ್ಷರ ರ. ಕೂಡ್ಸೋದನ ಗು ಅರ್ ಜ ರ.
ಗರ್ಜ್ ಗುರ್.
ಸೊ ಕೂಡಿಸಿ ಓದಿದ್ರೆ ಗುರ್ಜರ.
ಗುರ್ಜರ.
ಎಸ್, ಸ್ಪಷ್ಟವಾಗಿ ಓದಿದ್ದೀರಿ. ಮುಂದಿನ ಪದ ಓದೋಣವೇ?
ಹ.
ಎಸ್, ಮೊದಲನೇ ಅಕ್ಷರ The.
the.
ಎರಡನೇ ಅಕ್ಷರಕ್ಕೆ ಏನ್ ಮಾಡಿದ್ದಾರೆ?
ಅರ್ಕಾವತ್ತು.
ಅರ್ಕಾವತ್ ಹಾಕಿದ್ದಾರೆ. ಫಸ್ಟ್ ಅರ್ಕಾವತ್ ಓದಿ.
ರ.
ಅರ್.
ಜಿ.
ಜಿ, ಅರ್ಜಿ.
ಅರ್ಜಿ.
ಕೂಡ್ಸೋದನ? ದ.
ಅರ್.
ಅರ್ಜಿ.
ಅರ್ಜಿ.
ಕೂಡ್ಸಿದ್ರೆ?
ದರ್ಜಿ.
ದರ್ಜಿ. ಹೇಗೆ ಓದ್ಬೇಕು?
ದರ್ಜಿ.
ಎಸ್, ವೆರಿ ಗುಡ್. ಮುಂದಿನ ಪದ ಓದೋಣ. ಮೊದಲನೇ ಅಕ್ಷರ.
ವ್ಯಾ.
ಹಾ, ವಾಗೆ ಯಾವತ್ತು ಹಾಕಿದ್ದಾರೆ, ಏನಂತ ಹೇಳ್ಬೇಕು?
ವ್ಯಾ.
ವ್ಯಾ. ಎರಡನೇ ಅಕ್ಷರಕ್ಕೆ ಏನ್ ಮಾಡಿದ್ದಾರೆ? ಅರ್ಕಾವತ್ ಹಾಕಿದ್ದಾರೆ. ಸೊ ಫಸ್ಟ್ ಯಾವ್ದು ಹೇಳ್ಬೇಕು?
ಅರ್ಕಾವತ್ತು.
ಅರ್ಕಾವತ್ತು. ಅರ್.
The.
ನೋಡಿ, ಯಾವ ಅಕ್ಷರ? ಥ. ಮಹಾಪ್ರಾಣ ಥ ಇದೆ. ವ್ಯಾ ಅರ್ ತ. ಕೂಡ್ಸಿ ಹೇಳಿ.
ವ್ಯರ್ಥ.
ಹೌದು, ವ್ಯರ್ಥ. ಹೇಗೆ ಓದ್ಬೇಕು?
ವ್ಯರ್ಥ.
ವ್ಯರ್ಥ. ಎಸ್, ಮುಂದಿನ ಪದ ಓದೋಣಂತೆ. ಮೊದಲನೇ ಅಕ್ಷರ.
ತಿ.
ತೀ. ಎರಡನೇ ಅಕ್ಷರಕ್ಕೆ ಏನ್ ಮಾಡಿದ್ದಾರೆ?
ಅರ್ಕಾವತ್ತು.
ಅರ್ಕಾವತ್ ಹಾಕಿದ್ದಾರೆ. ಸೊ ಫಸ್ಟ್ ಅರ್ಕಾವತ್ ಹೇಳಿ. ಅರ್.
ರ್ ಪು.
ಪು. ತಿ.
ಇರ್.
ಅರ್ ಪು. ಕೂಡ್ಸಿ ಹೇಳಿದ್ರೆ?
ತೀರ್ಪು.
ತೀರ್ಪು. ಏನಂತ ಓದ್ಬೇಕು?
ತೀರ್ಪು.
ವೆರಿ ಗುಡ್, ಕರೆಕ್ಟಾಗಿ ಓದಿದಿರಿ ಮಕ್ಕಳೇ. ಮುಂದಿನ ಪದವನ್ನು ಓದೋಣ. ಮೊದಲನೇ ಅಕ್ಷರ.
ಮೊದಲನೇ ಅಕ್ಷರ ದು.
ದು. ಎರಡನೇ ಅಕ್ಷರ ಏನ್ ಮಾಡಿದ್ದಾರೆ?
ಅರ್ಕಾವತ್ತು.
ಅರ್ಕಾವತ್ ಇದೆ. ಫಸ್ಟ್ ಏನ್ ಹೇಳ್ಬೇಕು?
ಅರ್ಕಾವತ್ತು.
ಅರ್.
ಬ.
ಬ.
ಲ.
ಅರ್ಬ. ಅರ್ಬ. ಅರ್ಬ.
ಳ.
ಲ. ಲ. ಕೂಡ್ಸಿ ಓದಿ. ದು ಅರ್ ಬ ಲ. ಕೂಡ್ಸಿ ಹೇಳಿದ್ರೆ?
ದುರ್ಬಲ.
ಎಸ್, ದುರ್ಬಲ. ಏನಂತ ಹೇಳ್ತೀವಿ?
ದುರ್ಬಲ.
ದುರ್ಬಲ ಅಂತ ಹೇಳ್ಬೇಕು. Very good. ಮುಂದಿನ ಪದದ ಮೊದಲನೇ ಅಕ್ಷರ.
ಕ.
ಕ. ಎರಡನೇ ಅಕ್ಷರಕ್ಕೆ ಅರ್ಕಾವತ್ ಹಾಕಿದಾರಲ್ಲ, ಮೊದ್ಲೇನು ಓದ್ಬೇಕು?
ಕರ್.
ಅರ್. ಅರ್ ನ. ಕ ಅರ್ ನ. ಕೂಡ್ಸಿ ಹೇಳಿ.
ಕರ್ಣ.
ಕರ್ಣ. ಹೇಳಿ ಇನ್ನೊಂದ್ಸರಿ.
ಕರ್ಣ.
ಕರ್ಣ. Very good. ಮುಂದಿನ ಶಬ್ದ ಮೊದಲನೇ ಅಕ್ಷರ.
ಕಿ.
ಕಾಗುಣಿಸು ದೀರ್ಘ ಕೀ. ಎರಡನೇ ಅಕ್ಷರಕ್ಕೆ ಏನ್ ಮಾಡಿದ್ದಾರೆ?
ಅರ್ಕಾವತ್ತು.
ಅರ್ಕಾವತ್ತು. ಫಸ್ಟ್ ಯಾವ್ದು ಹೇಳ್ಬೇಕು?
ಅರ್ಕಾವತ್ತು.
ಅರ್ ತ.
ತ.
ಅರ್ಥ.
ನೆ.
ನೆ. ಕಿ ಅರ್ ತ ನೆ. ಕೂಡ್ಸೋದಿ.
ಕೀರ್ತನೆ.
ಕೀರ್ತನೆ. ವೆರಿ ಗುಡ್, ತುಂಬಾ ಸೊಗಸಾಗಿ ಓದಿದ್ರಿ. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಓದಿ. ಯಾವ ಅಕ್ಷರ ಇದು?
ಗ.
ಗಕಿಳಿ ಗಾ. ಎರಡನೇ ಅಕ್ಷರಕ್ಕೆ ಏನ್ ಮಾಡಿದ್ದಾರೆ?
ಅರ್ಕಾವತ್ತು.
ಅರ್ಕಾವತ್ ಹಾಕಿದ್ದಾರೆ. ಫಸ್ಟ್ ಏನ್ ಹೇಳ್ಬೇಕು?
ಅರ್ಕಾವತ್ತು.
ಅರ್ಕಾವತ್ತು. ಅರ್ ಧ.
The.
ಮೂರನೇ ಅಕ್ಷರ?
ಬ.
ಭ. ಕೂಡ್ಸೋಣ.
ಆ.
ಗಕಿಳಿ ಗಾ ಅರ್ the ಭ.
ಗಾರ್ಧಬ.
ಗಾರ್ಧಭ. ವೆರಿ ಗುಡ್, ಕರೆಕ್ಟಾಗಿ ಉಚ್ಚಾರ ಮಾಡಿದಿರಿ. ಗಾರ್ಧಭ. ಮುಂದಿನ ಶಬ್ದದ ಮೊದಲನೇ ಅಕ್ಷರ.
ಗೋ.
ಗಾಕೋತ್ವ ದೀರ್ಘ ಗೋ.
ಕ.
ಕ. ಮೂರನೇ ಅಕ್ಷರಕ್ಕೆ ಏನ್ ಮಾಡಿದ್ದಾರೆ?
ಅರ್ಕಾವತ್ತು.
ಅರ್ ನ.
ನ.
ಅರ್ಣ. ಅರ್ಣ. ಅರ್ಣ ಅಲ್ಲ? ಎಸ್, ಕೂಡ್ಸೋದಿ. ಗೋ.
ಗೋಕರ್ಣ.
ಎಸ್, ಗೋ ಕ ಅರ್ ಣ. ಗೋಕರ್ಣ. Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ.
ಅದ.
ದ. ಎರಡನೇ ಅಕ್ಷರಕ್ಕೆ ಅರ್ಕಾವತ್ ಹಾಕಿದ್ದಾರೆ. ಫಸ್ಟ್ ಏನ್ ಹೇಳ್ಬೇಕು?
ಅರ್ಕಾವತ್ತು.
ಅರ್.
ಜೆ.
ಜೆ. The ಅರ್ ಜೆ. ಕೂಡ್ಸೇಳಿ.
ದರ್ಜೆ.
ದರ್ಜೆ. ವೆರಿ ಗುಡ್, ತುಂಬಾ ಸೊಗಸಾಗಿ ಓದಿದ್ರಿ. ಮುಂದಿನ ಶಬ್ದ ಮೊದಲನೇ ಅಕ್ಷರ.
ತ.
ತ. ಇಲ್ಲಿ ಅರ್ಕಾವತ್ ಹಾಕಿದ್ದಾರೆ.
ಆ.
ಏನಂತ ಹೇಳ್ತೀರಿ?
ಅರ್ಕಾವತ್ತು.
ಅರ್ ಅರ್ ಜು ಅರ್ಜು.
ಅರ್ ಜು. ಮೆ. ಅರ್ಜು.
ಅರ್ಜು ಅಲ್ಲ, ಅರ್ಜು ಮೇ.
ಅರ್ಜು. ಮೆ.
ಕೂಡ್ಸೋಣ.
ಆ.
ತ ಅರ್ ಜು ಮೇ.
ಅರ್ಜುಮೆ.
ಕೂಡ್ಸೇಳಿ.
ತರ್ಜುಮೆ.
ವೆರಿ ಗುಡ್. ತ ಅರ್ಜುಮೆ, ತರ್ಜುಮೆ. ರೈಟ್. ಮುಂದಿನ ಶಬ್ದದ ಮೊದಲನೇ ಅಕ್ಷರ I.
I.
ಇದು ಯಾವ ಅಕ್ಷರ ಇದು?
ಸಾಗೆವಾತು.
ಶಾಗೆ ವಾವತ್ತು. ಏನಂತ ಉಚ್ಚಾರ ಮಾಡಬೇಕು?
ಸ್ವ.
ಶ್ವ. ಶ್ವ ಅಂತ ಹೇಳ್ತಾರೆ ಮಕ್ಕಳೇ ಇದಕ್ಕೆ. ಮೂರನೇ ಅಕ್ಷರಕ್ಕೆ ಏನ್ ಮಾಡಿದ್ದಾರೆ?
ರಾವತ್ತು.
ಅರ್ಕಾವತ್ ಹಾಕಿದ್ದಾರೆ.
ಅರ್ಕಾವತ್ತು.
ಸೊ ಫಸ್ಟ್ ಯಾವ್ದು ಹೇಳ್ಬೇಕು?
ಅರ್ಕಾವತ್ತು.
ಅರ್ಕಾವತ್ತು. ಅರ್ ಯಾ, ಅರ್ಯ.
ಅರ್ ಯ. I ಆರ್ಯ.
ಕೂಡ್ಸೋದನ.
ಆ.
I ಶ್ವ ಅರ್ ಯ.
I ಸ್ವರ್ಯ.
ಕೂಡ್ಸೇಳಿ.
ಐಶ್ವರ್ಯ.
ಐಶ್ವರ್ಯ. ವೆರಿ ಗುಡ್. ಮುಂದಿನ ಶಬ್ದದ ಮೊದಲನೇ ಅಕ್ಷರ ನೋಡಿ.
ತ್ರಿ.
ಇದೇನಿದು? ತೀಗೆ ಈ ತರ ಹಾಕಿದ್ದಾರೆ, ರಾವತ್ತು.
ತೀಗೆ ರಾವತ್ತು.
ತೀಗೆ ರಾವತ್ ಹಾಕಿದ್ರೆ ತ್ರೀ.
ತ್ರಿ.
ಎಸ್, ತ್ರೀ. ಎರಡನೇ ಅಕ್ಷರ ಮೂ.
ಮೂ.
ಮೂರನೇ ಅಕ್ಷರಕ್ಕೆ ಅರ್ಕಾವತ್ ಹಾಕಿದ್ದಾರೆ.
ತಿ.
ಫಸ್ಟ್ ಯಾವ ಅಕ್ಷರ ಹೇಳ್ಬೇಕು?
ಅರ್ಕಾವತ್ತು.
ಅರ್ ತಿ, ಅರ್ತಿ.
ತಿ. ಅರ್ತಿ.
ಅರ್ತಿ. ಕೂಡ್ಸೋಣ.
ಆ.
ತ್ರೀ ಮೂ ಅರ್ತಿ.
ತ್ರಿ ಮೂರ್ತಿ. ಅರ್ತಿ.
ಕೂಡ್ಸೇಳಿ.
ತ್ರಿಮೂರ್ತಿ.
ತ್ರಿಮೂರ್ತಿ. ತ್ರಿಮೂರ್ತಿ ಅಂತ ಹೇಳ್ತೀವಿ.
ಉರ್ತಿ.
ತ್ರಿಮೂರ್ತಿ ಅಲ್ವಾ? Yes, very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಚಕುಂಬಿಳಿ ಚೂ.
ಸು.
ಅರ್ಕಾವತ್ ಹಾಕಿದಾರಲ್ಲ, ಏನಂತ ಹೇಳ್ಬೇಕು?
ಕವತ್. ಅರ್ ನ.
ಅರ್ ಣ. ಚೂ ಅರ್ ಣ.
ಸೂರ್ಣ. ನ.
ಕೂಡ್ಸೇಳಿ.
ಸೂರ್ಣ.
ಚೂರ್ಣ. ಏನಂತ ಹೇಳ್ತೀವಿ?
ಸೂರ್ಣ.
ಚೂರ್ಣ. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಯಾವ್ದಿದು?
ಕೂ.
ಕೂ. ಅರ್ಕಾವತ್ ಹಾಕಿದ್ದಾರೆ.
ರು.
ಅರ್ ಅರ್ ಮ, ಅರ್ಮ.
ಅರ್. ಮ.
ಕೂಡ್ಸಿ ಹೇಳ್ಬೇಕು.
ಅರ್ಮ. ಕೂರ್ಮ.
ಕೂ ಅರ್ ಮ.
ಮ.
ಕೂಡ್ಸಿ ಹೇಳಿದ್ರೆ ಕೂರ್ಮ.
ಕೂರ್ಮ.
ವೆರಿ ಗುಡ್, ಸ್ಪಷ್ಟ ಉಚ್ಚಾರ ಮಾಡಿದಿರಿ. ಮುಂದಿನ ಶಬ್ದದ ಮೊದಲನೇ ಅಕ್ಷರನ ನೋಡಿ. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಯಾವ್ದಿದು?
ದೂ.
ಧೂ. ಎರಡನೇದು ನೋಡಿ, ಅರ್ಕಾವತ್ ಹಾಕಿದ್ದಾರೆ.
ಆ. ದೂರ್. ಅರ್ ತ.
ಅರ್ ತ, ಅರ್ಥ.
ಅರ್ಥ.
ಕೂಡ್ಸೋಣ.
ದೂರ್.
ದು ಅರ್ ತ.
ಅರ್ಥ.
ಕೂಡ್ಸಿದ್ರೆ ದೂರ್ಥ.
ದೂರ್ತ.
ವೆರಿ ಗುಡ್, ಸರಿಯಾಗಿ ಓದಿದಿರಿ. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಚ ಅರ್ ಮ.
ಸ. ಅರ್. ಮ.
ಕೂಡ್ಸೇಳಿ.
ಶರ್ಮ.
ಚರ್ಮ. ವೆರಿ ಗುಡ್. ಮುಂದಿನ ಶಬ್ದ ಮೊದಲನೇ ಅಕ್ಷರ ಯಾವ್ದಿದು?
ಸಿ.
ಚಿ. ಎರಡನೇದು
ಆ.
ತ್ರ.
ತಾಗೆ ರಾವತ್ತಲ್ಲ, ತ್ರ ತ್ರ.
ರ.
ಮೂರನೇ ಅಕ್ಷರ ದು.
ದು.
ನಾಲ್ಕನೇ ಅಕ್ಷರಕ್ಕೆ ಅರ್ಕಾವತ್ತು ಹಾಕಿದ್ದಾರೆ.
ಅರ್ಕಾವತ್ ರ್.
ಅರ್.
ತು.
ನೋಡಿ ನೋಡಿ.
ಅಲಗ.
ಗ ಅರ್ ಗ ಕೂಡ್ಸೋಣ. ಚಿ ತ್ರ ದು ಅರ್ಘ.
ತ್ರ. ದು. ಗ. ಗ. ಚಿತ್ರದುರ್ಗ.
ಚಿ ತ್ರ ದು ರ್ ಗ, ಚಿತ್ರದುರ್ಗ.
ದುರ್ಗ. ಗ.
Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಯಾವ್ದಿದು?
The.
The ಅರ್ ಶ ನ, ದರ್ಶನ.
ಅರ್ಕವತ್ತು ಅರ್ ಶ ನ. ದರ್ಶನ.
ಇನ್ನೊಂದ್ಸರಿ ಹೇಳಿ.
ದರ್ಶನ.
ದರ್ಶನ. Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ ನೋಡಿ, ಯಾವ್ದಿದು?
ತೇ.
ತೇ ಅರ್ ಗೇನ ಇದು?
ಅರ್ಕಾವತ್ತು ಅರ್ ಗೆ. ಅಲಗ.
ಗ ಅರ್ ಗ ಡೆ ಕೂಡ್ಸೋಣ.
ಅರ್ಗ ಡೆ. ತೇ ಅರ್ಗಡೆ.
ತೇ ಅರ್ ಗ ಡೆ,
ತೇರ್ಗಡೆ.
ತೇರ್ಗಡೆ. ವೆರಿ ಗುಡ್, ತುಂಬಾ ಸೊಗಸಾಗಿ ಓದಿದ್ರಿ. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಯಾವ್ದಿದು?
ಸ್ವ.
ಸ್ವ. ಸಾಗೆ ವಾವತ್ತು ಅಲ್ಲ, ಎಂತ ಹೇಳ್ತೀರಿ?
ಸ್ವ.
ಸ್ವ ಅರ್ ಗ ಕೂಡ್ಸಲಿ.
ಅರ್ ಗ. ಸ್ವರ್ಗ.
ಸ್ವರ್ಗ. Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಉ ಥಿ ಅರ್ ನ, ಉ ಥಿ ಅರ್ಣ, ಉತ್ತೀರ್ಣ.
ಉ. ತೀ ಅರ್ ನ. ಉತ್ತೀರ್ಣ. ಣ.
ಎಂತ ಹೇಳ್ತೀರಾ?
ತೀರ್ಣ. ಉತ್ತೀರ್ಣ.
Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಔ the ಅರ್ ಯ, ಅರ್ಯ ಕೂಡ್ಸೋಣ.
ಔ. the ರ್ಯ. ರ್ಯ. ಅ. ಔದಾರ್ಯ.
ಔದಾರ್ಯ. ಏನಂತ ಹೇಳ್ಬೇಕು?
ಔದಾರ್ಯ.
ಔದಾರ್ಯ. ವೆರಿ ಗುಡ್, ತುಂಬಾ ಸೊಗಸಾಗಿ ಓದಿದಿರಿ. ಮುಂದಿನ ಶಬ್ದ ಮೊದಲನೇ ಅಕ್ಷರ ನೋಡಿ, ಏನಿದು?
ಸ್ವ.
ವಾವತ್ತ ಇದು?
ಸ್ವ.
ಸಕಿಳಿ ಸಾಗೆ ವಾವತ್ತು. ಸ್ವಾ ಅರ್ ತು ತ ಕೂಡ್ಸೇಳಿ.
ರ್. ತಿ ತ. ಸ್ವಾರ್ಥ.
ಸ್ವಾರ್ಥ. Very good. Next ಮುಂದಿನ ಶಬ್ದ ಮೊದಲನೇ ಅಕ್ಷರ ಮಾ ಅರ್ ಗ ಕೂಡ್ಸೇಳಿ.
ಮ. ರ್. ಗ. ಮಾರ್ಗ.
ಮಾರ್ಗ. Very good. ಮುಂದಿನ ಶಬ್ದ ಮೊದಲನೇ ಅಕ್ಷರ ಮಾ ಅರ್ ಚಿ ಕೂಡ್ಸೇಳಿ.
ಮ. ರ್. she. ಮಾರ್ಷಿ.
ಮಾರ್ಚಿ. ರೈಟ್. ಮಾ ಅರ್ ಚಿ ಕೂಡ್ಸಿದ್ರೆ ಮಾರ್ಚಿ.
ಮಾರ್ಷಿ.
ಸರಿಯಾಗಿ ಓದಿದಿರಿ. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಹ.
ಹರ್.
ಯಾವ ಅಕ್ಷರ?
ಹ.
ಹ ಅರ್ ಶ ಕೂಡ್ಸಲಿ.
ಅರ್. ಸ. ಹರ್ಷ.
ಹರ್ಷ. ಏನಂತ ಓದ್ಬೇಕು?
ಹರ್ಷ.
ಹರ್ಷ. Yes, good. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಓದಿ.
ಸು.
ಸು the ಅರ್ ಘ ಕೂಡ್ಸಲಿ.
the ಅರ್ ಗ. ಸುದೀರ್ಘ.
ಸುದೀರ್ಘ. ಏನಂತ ಹೇಳ್ತೀವಿ?
ಸುದೀರ್ಘ.
Very good. ಮುಂದಿನ ಶಬ್ದ ಪದದ ಮೊದಲನೇ ಅಕ್ಷರ ಸು ಅರ್ ಯ ಕೂಡ್ಸಲಿ.
ಸು. ಅರ್. ಯ. ಸೂರ್ಯ.
ಸೂರ್ಯ. Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ
ಅ ಮ.
ಮ ಅರ್ ಯಾ ದೆ ಕೂಡ್ಸೋಣ.
ಅರ್. ಯ. ದೆ. ಅ. ಮ.
ಮಾ ಅರ್ ಯಾ ದೆ ಕೂಡ್ಸಲಿ.
ರ್ಯ. ದೆ. ಮರ್ಯಾದೆ.
ಎಸ್, ಮರ್ಯಾದೆ. ಸೂಪರ್ ಆಗಿ ಓದಿದ್ದೀರಿ. ಮುಂದಿನ ಶಬ್ದ ಯಾವ ಅಕ್ಷರ ಇದು?
ಹರ್ ಅಲ್ಲ, ಹ.
ಹ. ಅವರ್ಗೀಯ ವ್ಯಂಜನ ಹ.
ಹರ್.
ಹರ್.
ಸ.
ಶ. ಹ ಅರ್ ಶ. ಕೂಡ್ಸಿ ಇದನ್ನ.
ಹರ್ಷ.
ಹರ್ಷ.
ವ.
ವ.
ಅರ್.
ಅರ್.
The.
ಧ. ನ.
ಹರ್ಷವರ್ಧನ.
ಹ ಅರ್ ಶ, ಹರ್ಷ ವ ಅರ್ ಧನ ವರ್ಧನ, ಹರ್ಷವರ್ಧನ. Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ.
ಸು.
ಸು.
The.
ಧೀ.
ರ್ಗ.
ಅರ್.
ಅರ್ಗ.
ಘ. ಕೂಡಿಸಿ.
ಸುದೀರ್ಘ.
ವೆರಿ ಗುಡ್. ಸುದೀರ್ಘ, ಸುದೀರ್ಘ. ನೆಕ್ಸ್ಟ್ ಇದು ಯಾವ ಅಕ್ಷರ?
ಅ ಅರ್.
ಆ ಅರ್ ಅದು.
ಆ.
ಆ.
ಅರ್.
ಅರ್.
ಜುನ.
ಜು.
ಜು.
ನ. ಕೂಡ್ಸಲಿ.
ಅರ್ಜುನ.
ಆ ಅರ್ಜುನ, ಅರ್ಜುನ. Very good. ಮುಂದಿನ ಶಬ್ದ ಮೊದಲನೇ ಅಕ್ಷರ.
ದುರ್.
ದು. ಅರ್. ಗಾ. ಕೂಡಿಸಿ ಎರಡು ಅಕ್ಷರನ.
ದುರ್ಗಾ.
ದುರ್ಗಾ.
They.
They. V.
Durgadevi.
S, Durgadevi, Durgadevi. ಮುಂದಿನ ಶಬ್ದದ ಮೊದಲನೇ ಅಕ್ಷರ.
ಸು.
ಸು.
ಅರ್.
ಅರ್.
ಯೋ.
ಯೋ.
The.
The. ಯ. ಕೂಡ್ಸೋಣ.
ಸೂರ್ಯೋದಯ.
ಸೂರ್ಯೋದಯ, ಸೂರ್ಯೋದಯ. ಹೇಗೋದ್ಬೇಕು?
ಸೂರ್ಯೋದಯ.
Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ.
ಗನ್.
ಯಾವ ಅಕ್ಷರದ?
ಗನ್.
ಗ ಅನುಸ್ವಾರ ಅಲ್ಲ? ಗಂ.
The.
ಧ.
ಅರ್.
ಅರ್.
ವ.
ವ.
ಗಂಧರ್ವ.
ಎಸ್, ಗಂಧರ್ವ, ಗಂಧರ್ವ. Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ.
ಮ.
ಮ.
ಅರ್.
ಅರ್. ಮ. ಕೂಡಿಸಿ.
ಮರ್ಮ.
ಮರ್ಮ. Very good. ಮುಂದಿನ ಶಬ್ದ ಮೊದಲನೇ ಅಕ್ಷರ ಯಾವುದು?
ಸೌಂ.
ಸೌಗೆ ಅನುಸ್ವಾರ, ಸೌಮ್.
ಸೌಂ.
ಎರಡನೇದು?
The.
The.
ಅರ್.
ಅರ್.
ಯ.
ಯ. ಕೂಡ್ಸೋಣ.
ಸೌಂದರ್ಯ.
ಸೌಂದರ್ಯ, ಸೌಂದರ್ಯ. ವೆರಿ ಗುಡ್, ಸರಿಯಾಗಿ ಓದಿದ್ದೀರಿ. ಮುಂದಿನ ಶಬ್ದ ಮೊದಲನೇ ಅಕ್ಷರ.
ಆ.
ಆ.
ಅರ್.
ಅರ್.
ಸಣೆ.
ಚ. ನೆ. ಕೂಡ್ಸಲಿ.
ಅರ್ಷಣೆ.
ಅರ್ಚನೆ. ಹೆಸರು ಹೇಳಿ.
ಅರ್ಚನೆ.
ಅರ್ಚನೆ, ಅರ್ಚನೆ. ಎಸ್. ಮುಂದಿನ ಶಬ್ದ ಮೊದಲನೇ ಅಕ್ಷರ.
ಉ.
ಉ.
ರ್.
ಅರ್.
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 ದು.
ದು. ಕೂಡ್ಸಲಿ.
ಉರ್ದು.
ಉ ರ್ ದು, ಉರ್ದು. Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ. ವಾ.
ಅರ್.
ಅರ್.
ತ.
ತ.
ನೆ.
ನೆ. ಕೂಡ್ಸೋಣ.
ವರ್ತನೆ.
ವರ್ತನೆ ಎಂತ ಹೇಳ್ತೀವಿ?
ವರ್ತನೆ.
ವರ್ತನೆ. Very good.
ಈಗ ಮುಂದಿನ ಶಬ್ದವನ್ನು ಓದುವಂಥ ಪ್ರಯತ್ನ ಮಾಡೋಣ ಮಕ್ಕಳೇ. ಮೊದಲನೇ ಅಕ್ಷರ ಊ.
ಉ.
ಎರಡನೇ ಅಕ್ಷರದಲ್ಲಿ ಏನಿದೆ?
ಅರ್.
ಅರ್ಕಾವತ್ತು ಇದೆ ಅಲ್ಲ, ಫಸ್ಟ್ ಏನ್ ಹೇಳ್ಬೇಕು?
ಉರ್.
ಅರ್ಕಾವತ್ತು. ಅರ್ ಮಿ ಳ.
ಮಿ. ಳ.
ಕೂಡ್ಸಲಿ.
ಊರ್ಮಿಳ.
ಊರ್ ಮಿ ಳ. ಕೂಡ್ಸಿ ಹೇಳಿದ್ರೆ?
ಊರ್ಮಿಳ.
Urmila. Yes, you are right. ಸರಿಯಾಗಿ ಓದಿದ್ದೀರಿ. ಮುಂದಿನ ಶಬ್ದದ ಮೊದಲನೇ ಅಕ್ಷರ
ಆ ಕರ್.
ಕ. ಎರಡನೇ ಅಕ್ಷರ ಅರ್ ನ.
ಅರ್. ನ.
ಕೂಡ್ಸೇಳಿ.
ಕ.
ಕ ಅರ್ ನ. ಕೂಡ್ಸಿದ್ರೆ?
ಕರ್ಣ.
ಎಸ್, ಕರ್ಣ. ಏನಂತ ಓದ್ಬೇಕು?
ಕರ್ಣ.
ಕರ್ಣ. Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಕೌನ್ಸುಂದಿರ್ಗ ಕೀ.
ಕಿ. ಅರ್.
ಅರ್ ತ ನೆ.
ತ.
ಕೂಡ್ಸಲಿ.
ಕೀರ್ತನೆ.
ಎಸ್, ಕೀರ್ತನೆ. ಸರಿಯಾಗಿ ಓದಿದ್ದೀರಿ. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಮು ಅರ್ ಖ.
ಅಮು. ಅರ್. ಕ.
ಕೂಡ್ಸಿದ್ರೆ?
ಮೂರ್ಖ.
ಮೂರ್ಖ. ಇನ್ನೊಂದ್ಸರಿ ಹೇಳಿ.
ಮು ಅರ್ ಕ.
ಹಾ, ಕೂಡ್ಸಿದ್ರೆ?
ಮೂರ್ಖ.
ಮೂರ್ಖ. ಎಸ್. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಆ.
ಹ.
ಹ ಅಲ್ಲ ಅದು, ಆ. ಹ್ರಸ್ವಸ್ವರ ಆ.
ಅರ್.
ಅರ್ ಹ ತೆ.
ಹ. ತೆ.
ಕೂಡ್ಸಲಿ.
ಅರ್ಹತೆ.
ಅರ್ಹತೆ. ಹೇಗೆ ಓದ್ಬೇಕು?
ಅರ್ಹತೆ.
ಅರ್ಹತೆ. Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ
ಉ.
ಉ ಜಿನ ಅರ್ಕಾವತ್ ಹಾಕಿದ್ದಾರೆ ಅದಕ್ಕೆ.
ಜಿ. ಅಲ್ಲ. ಅರ್.
ಅರ್ ಜಿ ತ.
ಜಿ.
ಅರ್ಕಾವತ್ತಿದ್ದಾಗ ಮೊದಲು ಅರ್ಕಾವತ್ತನ ಉಚ್ಚಾರ ಮಾಡಿ, ಅಲ್ಲಿರುವ ಗುಣಿತಾಕ್ಷರ ನಂತರ ಹೇಳಬೇಕು. ಉ ಅರ್ ಜಿ ತ. ಕೂಡ್ಸಿದ್ರೆ?
ಊರ್ಜಿತ.
ಊರ್ಜಿತ. Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಯಾವುದು? ಒತ್ತಕ್ಷರ ಇದೆ ಇಲ್ಲಿ.
ಸ್ವ.
ಸಾಗೆ ವಾವತ್ತು.
ವಾವತ್ತು.
ಏನಂತ ಹೇಳ್ಬೇಕು?
ಸ್ವ.
ಸ್ವ ಅರ್ ಗ.
ಅರ್.
ಹೇಳಿ.
ಸ್ವರ್ಗ.
ಸ್ವರ್ಗ. ಎಸ್, ಸರಿಯಾಗಿ ಓದಿದ್ರಿ. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಎ ಅರ್ ಪ ಡು.
ಎ. ಅರ್. ಪ.
ಕೂಡಿಸಿ ಓದಿ.
ಏರ್ಪಾಡು.
ಏರ್ಪಾಡು. ಎಂತ ಹೇಳ್ತೀರಿ?
ಏರ್ಪಾಡು.
Very good. ಏರ್ಪಾಡು, ಏರ್ಪಾಡು. Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಪೂ ಅರ್ ವ.
ಪೂ. ಅರ್. ವ.
ಕೂಡ್ಸೇಳಿ.
ಪೂರ್ವ.
ಪೂರ್ವ. ವೆರಿ ಗುಡ್, ಸರಿಯಾಗಿ ಓದಿದಿರಿ. ಮುಂದಿನ ಶಬ್ದದ ಮೊದಲನೇ ಅಕ್ಷರ
ಸ.
ಸ ಮ ಮ ಅರ್ ಯಾವುದು?
ಮರ್. ತ. ಥ.
ಥ. ಮಹಾಪ್ರಾಣ ಥ. ಸ ಮ ಅರ್ ಥ. ಕೂಡ್ಸಿದ್ರೆ?
ಸಮರ್ಥ.
ಎಸ್, ರೈಟ್, ಸಮರ್ಥ. ಸರಿಯಾಗಿ ಓದಿದ್ರಿ. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಪಕಳಿ ಪ ಅರ್ ತ.
ಪ. ಅರ್. ಥ.
ಕೂಡ್ಸೇಳಿ.
ಪಾರ್ಥ.
ಪಾರ್ಥ. ಪಾರ್ಥ. ಪಾರ್ಥ ಅಂದ್ರೆ?
ಅರ್ಜುನ.
Very good, Arjuna. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಆ ಪ
ಆ. ಪ.
ಅರ್ ನ.
ಅರ್ ನ ಕೂಡ್ಸೇಳಿ.
ಅಪರ್ಣ.
ಅಪರ್ಣ. Very good, right. ಮುಂದಿನ ಶಬ್ದ ಮೊದಲನೇ ಅಕ್ಷರ.
ನಿ ಅರ್ ಜ ನ.
ನಿ ಅರ್ ಜ ನ ಕೂಡ್ಸೇಳಿ.
ನಿರ್ಜನ.
ನಿರ್ಜನ. ವೆರಿ ಗುಡ್, ನಿರ್ಜನ. ಮುಂದಿನ ಶಬ್ದ ಮೊದಲನೇ ಅಕ್ಷರ ಯಾವ್ದು ಅಕ್ಷರ ಇದು?
ಸ್ವ.
ನೋಡಿ, ಸಾಗೆ ಯಾವ್ದೋ ಒತ್ತಕ್ಷರ ಹಾಕಿದ್ರೆ ಪಾವತ್ತು, ಸಾಗೆ ಪಾವತ್ತು ಹಾಕಿದ್ರೆ ಸ್ಪ ಅರ್ ಶ.
ಸ್ಪ. ಪಾವತ್ತು. ಸ್ಪ ಸ್ಪ ಅರ್ ಸ.
ಏನಂತ ಓದ್ಬೇಕು?
ಸ್ಪರ್ಶ.
ಎಸ್, ಸ್ಪರ್ಶ. ಸರಿಯಾಗಿ ಓದಿದ್ದೀರಿ. ಮೊದಲನೇ ಅಕ್ಷರ ಸಾಗೆ ಅಥವಾ ಸೇ ಅರ್ ಪ ಡೆ ಕೂಡ್ಸೇಳಿ.
ಸೇ ಅರ್ ಪ ಡೆ. ಸೇರ್ಪಡೆ.
ಸೇರ್ಪಡೆ, ಸೇರ್ಪಡೆ.
ಪಡೆ.
Very good, right. ಮುಂದಿನ ಶಬ್ದದ ಮೊದಲನೇ ಅಕ್ಷರ ದು ಅರ್ ಗು ನ ಕೂಡ್ಸೇಳಿ.
ದು ಅರ್ ಗುಣ. ದುರ್ಗುಣ.
ದುರ್ಗುಣ. Very good. ಮುಂದಿನ ಪದ ಮೊದಲನೇ ಅಕ್ಷರ
ಅರ್ ಅರ್ ತ.
ಆ ಅರ್ ತ ಕೂಡ್ಸಲಿ.
ಅರ್ಥ.
ಅರ್ಥ, ಅರ್ಥ. Very good, right. ಮುಂದಿನ ಶಬ್ದದ ಮೊದಲನೇ ಅಕ್ಷರ
ದು ಅರ್ ಬಿ ನು.
ದು ಅರ್ ಬಿ ನು ಕೂಡ್ಸೋಣ.
ದುರ್ಬೀನು.
ದುರ್ಬೀನು ಎಂತ ಹೇಳ್ತೀವಿ?
ದುರ್ಬೀನು.
ದುರ್ಬೀನು. Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ
ಅನಿ ಅರ್ ಜಿ ವ.
ನಿ ಅರ್ ಜೀ ವ ಕೂಡ್ಸೇಳಿ.
ನಿರ್ಜೀವ. ಜೀವ.
ನಿರ್ಜೀವ, ನಿರ್ಜೀವ. Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಸ ಅರ್ ಕಾ ರ ಕೂಡ್ಸೇಳಿ.
ಸ ಅರ್ ಕ ರ. ಸರ್ಕಾರ.
ಸರ್ಕಾರ, ಸರ್ಕಾರ.
ಕಾರ.
Very good. ಮುಂದಿನ ಶಬ್ದ ಮೊದಲನೇ ಅಕ್ಷರ
ಕ ಅರ್ ತಿ ಕ.
ಕಾ ಅರ್ ತಿ ಕ ಕೂಡ್ಸೇಳಿ.
ಕಾರ್ತಿಕ.
ಕಾರ್ತಿಕ, ಕಾರ್ತಿಕ ಮಾಸ, ಕಾರ್ತಿಕ ಮಾಸ.
ತಿಕ ಮಾಸ. ಚ.
ಎಸ್, ರೈಟ್. ಮುಂದಿನ ಶಬ್ದದ ಮೊದಲನೇ ಅಕ್ಷರ
ನಿರ್ ಅರ್ ದೇ ಶ ಕ.
ನಿ ಅರ್ ದೇ ಶ ಕ ಕೂಡ್ಸೇಳಿ.
ನಿರ್ದೇಶಕ.
ನಿರ್ದೇಶಕ. Very good. ಹೀಗೆ ಅರ್ಕಾವತ್ತುಗಳಿದ್ದಾಗ ಮೊದಲು ಅರ್ಕಾವತ್ತು ಹೇಳಬೇಕು, ಆಮೇಲೆ ಅದ್ರ ಜೊತೆಗೆ ಗುಣಿತಾಕ್ಷರ ಹೇಳಬೇಕು. ನಿರ್ದೇಶಕ.
ನಿರ್ದೇಶಕ.
Very good. ಮುಂದಿನ ಶಬ್ದದ ಮೊದಲನೇ ಅಕ್ಷರ ನಿ ಅರ್ ಧಾ ರ ಕೂಡ್ಸಿ.
ನಿ ಅರ್ ದ ರ. ನಿರ್ಧಾರ.
ನಿರ್ಧಾರ. ಇನ್ನೊಮ್ಮೆ ಹೇಳಿ.
ನಿರ್ಧಾರ.
ವೆರಿ ಗುಡ್, ನಿರ್ಧಾರ. ಮುಂದಿನ ಶಬ್ದದ ಮೊದಲನೇ ಅಕ್ಷರ ನೋಡಿ, ಯಾವ ಅಕ್ಷರ ಇದು?
ನಿ ಸ ಅರ್ ಗ.
ನಿ ಸ ಅರ್ ಘ ಕೂಡ್ಸೇಳಿ.
ನಿಸರ್ಗ.
ನಿಸರ್ಗ, ನಿಸರ್ಗ. Very good. ಹೀಗೆ ಅರ್ಕಾವತ್ತಿರುವಂಥ ಪದಗಳನ್ನ ಓದಬೇಕಾದ್ರೆ ಮೊದಲು ಅರ್ಕಾವತ್ತು ಹೇಳಬೇಕು, ನಂತರ ವ್ಯಂಜನಾಕ್ಷರ ಸ ಅರ್ ಕ ರ ಸರ್ಕಾರ.
ರ. ಸರ್ಕಾರ.
ಈ ರೀತಿಯಾಗಿ ನಾವು ಅರ್ಕಾವತ್ತಿರುವ ಶಬ್ದಗಳನ್ನ ಓದ್ತೀವಿ ಮಕ್ಕಳೇ.